ಇತ್ತೀಚೆಗೆ ಟ್ರೆಂಡಿಂಗ್ನಲ್ಲಿರ್ತಕ್ಕಂಥ ವಿಚಾರ ಅಂದರೆ ನಟ darshan ಅವರ ವಿಚಾರ. ಯಾಕೆಂದರೆ ನೀವು ನೋಡಿರ್ಬೋದು, ನಟ darshan ಅವರ ವಿಚಾರ ಒಂದಲ್ಲ ಒಂದು ಸುದ್ದಿ ಆಗ್ತಲೇ ಇದೆ. ಅದೇ ರೀತಿ ಈಗ ಮತ್ತೆ ಸುದ್ದಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ನಟ darshan ವಿಚಾರದಲ್ಲಿ. ಆ ನಟ darshan ಅವರ ಟೀಮ್ನಲ್ಲಿದ್ದಂತಹ ಈ ಮೂವರು ಜನಕ್ಕೆ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಯಾರು? ತನ್ನ ಪತ್ನಿಯಾದಂತಹ ವಿಜಯಲಕ್ಷ್ಮಿ ಅವರು. ಕಾರಣ ಏನು ಮತ್ತು ಯಾಕೆ ಗೇಟ್ ಪಾಸ್ ಕೊಟ್ಟರು, ಯಾರ್ಯಾರಿಗೆ ಗೇಟ್ ಪಾಸ್ ಕೊಟ್ಟರು, ಯಾವ ಕಾರಣಕ್ಕಾಗಿ ಅವ್ರನ್ನ ಟೀಮಿಂದ ಹೊರಗಡೆ ಹಾಕಿದ್ರು ಮತ್ತು ಏನೆಲ್ಲ ನಡೀತಾ ಇದೆ ಅನ್ನೋದು ಈ ವಿಡಿಯೋನ ತಿಳ್ಕೊಂತೋಣ. ಮೊದಲನೇದಾಗಿ ಇಡೀ ಸಾಮ್ರಾಜ್ಯ ಅಂದರೆ darshan ಅವರ ಇಡೀ ಸಾಮ್ರಾಜ್ಯ ವಿಜಯಲಕ್ಷ್ಮಿ ಮತ್ತು darshan ಅವರ ತಮ್ಮ ದಿನಕರ್ ಅವರ ಕೈ ಸೇರಿದೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಜೈಲು ಸೇರಿ ಜಾಮೀನಿನ ಮುಖಾಂತರ ಬಿಡುಗಡೆ ಆಗಿರ್ತಕ್ಕಂಥ challenging star D boss Darshan ಅವರು ಈಗ ಅವರ ಜೀವನ ಶೈಲಿ ಕಂಪ್ಲೀಟ್ ಚೇಂಜ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಅವರಿಗೆ ಬೆನ್ನು ನೋವಿತ್ತು. ಬೆನ್ನು ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಅಲ್ಲಿಂದ ಡಿಸ್ಚಾರ್ಜ್ ಆಗಿ ಸ್ವಲ್ಪ ವಿಶ್ರಾಂತಿ ತಗೋತಾ ಇದ್ರು ಮನೆಯಲ್ಲೇ. ಈಗ ಮತ್ತೆ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳೋ ತಯಾರಿ ನಡೆಸ್ತಾ ಇದ್ದಾರೆ. ಶೂಟಿಂಗ್ನಲ್ಲಿ ಪಾಲ್ಗೊಳ್ಳಬೇಕು ಅಂದರೆ ಸುಮ್ಮ ಸುಮ್ಮನೆ ಪಾಲ್ಗೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಬೇಕಾದಂತಹ ಕಸರತ್ತು ಅಂದರೆ ವ್ಯಾಯಾಮಗಳು ಮಾಡಬೇಕಾಗತ್ತೆ, ಜಿಮ್ ಮಾಡಬೇಕಾಗತ್ತೆ, ಬಾಡಿನ ಮುಂಚೆ ಸಿನಿಮಾದಲ್ಲಿ ಹೇಗಿತ್ತು ಆ ರೀತಿ ಸೆಟಪ್ನ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೆಟಪ್ ಮಾಡಿಕೊಂಡೇ ಶೂಟಿಂಗ್ನಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಇದೀಗ ನಟ darshan ಅವರ ಸಾಮ್ರಾಜ್ಯ, ಇಡೀ ಸಾಮ್ರಾಜ್ಯ ದಿನಕರ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ಅವರ ಕೈ ಸೇರಿದೆ. ಅಂದರೆ ಯಾವುದೇ ಒಂದು ಕಂಟ್ರೋಲ್, ಏನೇ ಒಂದು ಮಾತುಕತೆ ಆಗಬೇಕು ಅಂದರೆ ಇವ್ರ ಮುಖಾಂತರನೇ ಮಾತು ಮಾತುಕತೆ ಆಗಬೇಕು. ಮತ್ತು ನಟ darshan ಮೇಲೆ ಹದ್ದಿನ ಕಣ್ಣಿಟ್ಟಿರುವ ಪತ್ನಿ ವಿಜಯಲಕ್ಷ್ಮಿ ಅವರು. ಯಾಕೆಂದರೆ ಖಂಡಿತ, ಯಾಕೆಂದರೆ ಅವರು ಕಷ್ಟಪಟ್ಟು ಸಾಹಸ ಮಾಡಿ ತನ್ನ ಪತಿಗೆ ಜಾಮೀನನ್ನು ಕೊಡಿಸಿ ಹೊರಗಡೆ ಕರ್ಕೊಂಡ್ಬಂದಿದ್ದಾರೆ. ಈಗಿರುವಾಗ darshan ಅವರ ಸುತ್ತಮುತ್ತಲಿನ ಗ್ಯಾಂಗ್ ಏನಿತ್ತು, ಮುಂಚೆ ಸುತ್ತಮುತ್ತ ತಿರುಗ್ತಿದ್ರಂತಹ ಹಲವಾರು ಗ್ಯಾಂಗ್ಗಳು ಏನಿದ್ರು ಅವ್ರಿಗೆಲ್ಲ ಗೇಟ್ ಪಾಸ್ನ ಕೊಡೋದ್ರ ಮುಖಾಂತರ ಅವರು ಕೆಲವೊಂದು ದೃಢ ನಿರ್ಧಾರಗಳನ್ನ ತೊಗೊಂಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ darshan ಅವರ ಕಾರು ಚಾಲಕ ಲಕ್ಷ್ಮಣ್, ಅಂದರೆ ಕಾರ್ ಡ್ರೈವರ್ ಏನಿದ್ರು ಅವ್ರನ್ನ ಚೇಂಜ್ ಮಾಡಿದ್ದಾರೆ. ಮತ್ತು ಮ್ಯಾನೇಜರ್ ನಾಗರಾಜ್ ಅವರಿಂದ darshan ಅವರ ಅಂತರ ಕಾಯ್ದುಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಡ್ರೈವರ್ ಲಕ್ಷ್ಮಣ್ ಹಾಗೂ ಮ್ಯಾನೇಜರ್ ನಾಗರಾಜ್ ಕೂಡ ಜೈಲು ಸೇರಿದ್ರು. ಈ ಇಬ್ಬರಿಗೂ darshan ಅವರಿಂದ ದೂರ ಇರಲು ವಕೀಲರು ಹೇಳಿದ್ರು. ಲಾಯರ್ ಕೊಟ್ಟ ಸೂಚನೆಯ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಪತ್ನಿ ವಿಜಯಲಕ್ಷ್ಮಿ ಅವರು ಲಕ್ಷ್ಮಣ್ ಹಾಗೂ ನಾಗರಾಜ್ ಇಬ್ಬರಿಗೂ ಗೇಟ್ ಪಾಸ್ನ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ ಆದಂತಹ ಆರ್ ಆರ್ ನಗರದಲ್ಲಿರ್ತಕ್ಕಂಥ ವಿನಯ್ಗೂ ಸಹ ವಿಜಯಲಕ್ಷ್ಮಿ ಅವರು ಗೇಟ್ ಪಾಸ್ ಕೊಟ್ಟಿದ್ದಾರೆ. ಅಂದರೆ ಅವರಿಂದನೂ ದೂರನ ಕಾಯ್ದುಕೊಳ್ಳೋಕ್ಕೆ ಹೇಳಿದ್ದಾರೆ. ಸದ್ಯ ಸಿನಿಮಾದ ಯಾವುದೇ ಕೆಲಸ ಮಾಡಬೇಕು ಅಂತಂದರೂ ಸದ್ಯದಲ್ಲಿ darshan ಅವರಿಗೆ ಯಾವುದೇ ರೀತಿ ಮ್ಯಾನೇಜರ್ ಇಲ್ಲ. ಹಾಗಾಗಿ ಯಾವುದೇ ಒಂದು ಕೆಲಸವನ್ನು ಸದ್ಯದಲ್ಲಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ಅವರ ಮೂಲಕವೇ ಸಂಪರ್ಕಿಸಬೇಕು. ಯಾರಾದರೂ ಪ್ರೊಡಕ್ಟ್ ಪ್ರೊಡ್ಯೂಸರು ಸಂಪರ್ಕ ಮಾಡಬೇಕು ಅಥವಾ ಯಾರಾದರೂ ಭೇಟಿ ಆಗಬೇಕು darshan ಅವ್ರನ್ನ ಅಂದರೆ ಇವ್ರ ಮುಖಾಂತರನೇ ಭೇಟಿ ಆಗಬೇಕು. ಸದ್ಯಕ್ಕೆ darshan ಎಲ್ಲ ಜವಾಬ್ದಾರಿಯನ್ನು ಈಗ ವಿಜಯಲಕ್ಷ್ಮಿ ಅವರೇ ನೋಡ್ಕೊಳ್ತಾ ಇದ್ದಾರೆ. ಅತ್ತಿಗೆಯ ಜೊತೆಗೆ ನಾನು ಇದ್ದೇನೆ ಅಂತ ತಮ್ಮ ದಿನಕರ್ ಸಹ ಹೇಳಿದ್ದಾರೆ. ಏನೇ ಆಗಲಿ ಅವರ ಬದಲಾವಣೆ ಒಂದು ಒಳ್ಳೆ ರೀತಿ ಆಗ್ತಾ ಇದೆ. ಈ ರೀತಿ ಬದಲಾವಣೆಯಾಗಿ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಲಿ ಕನ್ನಡ ಇಂಡಸ್ಟ್ರಿಗೆ ಮತ್ತು ಕನ್ನಡ ಇಂಡಸ್ಟ್ರಿಯನ್ನು ಇನ್ನೂ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ಥರ ಕಂಟೆಂಟ್ನ ಮಾಡ್ತಾ ಇರ್ತೀನಿ. ನೀವು ಮಾಡಬೇಕಾದಿಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಕಂಟೆಂಟು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಅನಿಸುತ್ತೋ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ.